Good morning everyone. So welcome to today's current affair session. Okay, so I hope it is audible for everyone. ಎಲ್ಲರಿಗೂ ಆಡಿಯೋ ಪ್ರಾಪರಾಗಿ ಕೇಳಿಸ್ತಾ ಇದೆ ಅನ್ಕೊತೀನಿ. Okay, so let's start the today's current affair session. As usual ನಾವು ನ್ಯೂಸ್ ಪೇಪರಲ್ಲಿ ಇವತ್ತಿರುವಂಥ ಟಾಪಿಕ್ಗಳನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಯಾವ್ದು ಇಂಪಾರ್ಟೆಂಟ್ ಅಂತ ಅದನ್ನ analysis ಮಾಡ್ತಾ ಹೋಗೋಣ. ಓಕೆ, ಸೊ SpardhaLines ವತಿಯಿಂದ ಟೆಸ್ಟ್ ಸೀರೀಸ್ಗಳು ಕಂಡಕ್ಟ್ ಆಗ್ತಾ ಇದೆ. ಸೊ ರೀಸೆಂಟ್ಲಿ June 9th ನಿಮಗೆ state wide KAS prelims test conduct ಆಗುತ್ತೆ. ಟೋಟಲ್ 9 ಟೆಸ್ಟ್ ಇರುತ್ತೆ. ಸೊ ಅಂದರೆ ಒಂದು GS ಸಬ್ಜೆಕ್ಟಿಗೆ GS 1 paper 1 paper 2 ಎರಡು ಪೇಪರ್ ಇರುತ್ತೆ. ಎರಡು ಪೇಪರನ್ನು ಕೂಡ ನಿಮಗೆ 3 ಇಟಿರೇಷನ್ಸ್ ಕವರ್ ಆಗುತ್ತೆ. ಟೋಟಲ್ 9 ಟೆಸ್ಟ್ಗಳು ಇರುತ್ತೆ. ಸೊ ಇದಕ್ಕೂ ಕೂಡ ನೀವು ಎನ್ರೋಲ್ ಆಗ್ಬೋದು, ಸೆಲ್ಫ್ ಇಂಪ್ರೂವ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಡೈರೆಕ್ಟ್ಲಿ ನಾವು ಕ್ಲಾಸಿನ ಟಾಪಿಕ್ಕಿಗೆ ಮೂವ್ ಆನ್ ಆಗೋಣ. ಓಕೆ, ಸೊ ಇವತ್ತಿನ ಫಸ್ಟ್ ಟಾಪಿಕ್ ಬಂದು ಏಕ್ ಪೇಡ್ ಮಾ ಕಿ ನಾಮ್ ಪೇ ಕ್ಯಾಂಪೇನ್. ಓಕೆ, ಸೊ ನಿನ್ನೆ ಎಲ್ಲರಿಗೂ ಗೊತ್ತಿರುತ್ತೆ ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಷನ್ ಮಾಡಲಾಗಿತ್ತು. ಸೊ ಹಾಗಾಗಿ ಎನ್ವಿರಾನ್ಮೆಂಟ್ ಡೇ ಪ್ರಯುಕ್ತವಾಗಿ ಈ ಥರ ಒಂದು ಕ್ಯಾಂಪೇನನ್ನು ಲಾಂಚ್ ಮಾಡಲಾಗಿದೆ, ಏಕ್ ಪೇಡ್ ಮಾ ಕೆ ನಾಮ್ ಕ್ಯಾಂಪೇನ್ ಅಂತ. ಓಕೆ, ಸೊ ಇಂಗ್ಲೀಷಲ್ಲೂ ಕೂಡ ಇದೆ. ಸೊ #PlantForMother ಅಂತ. ಓಕೆ, ಸೊ ಈ ಥರ ಒಂದು ಕ್ಯಾಂಪೇನನ್ನು ಮೋದಿಯವರು ಸ್ಟಾರ್ಟ್ ಮಾಡಿದರು. ಸೊ ಹಾಗಾಗಿ ಇದು ನಿಮಗೆ ನ್ಯೂಸಲ್ಲಿ ಕಂಡು ಬಂದಿತ್ತು. ಓಕೆ, ಎಲ್ಲಿ ಲಾಂಚ್ ಮಾಡಿದ್ರು? ಇದು ಪೀಪಲ್ ಟ್ರೀ ಅಂತ. So banyan tree, peepal tree ಏನಿದೆ ಅದನ್ನು ಪ್ಲಾಂಟ್ ಮಾಡಿ ಅವರು ಇನಾಗ್ರೇಷನ್ ಮಾಡಿದರು. ಓಕೆ, ಸೊ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಏನು ಇಂಪಾರ್ಟೆಂಟ್ ಅಂದರೆ, ಸೊ ಇದು ಯಾವಾಗ ಲಾಂಚ್ ಮಾಡಲಾಯಿತು? ಇದು 5th June launch ಮಾಡಿದಂಥ ಇನಿಷಿಯೇಟಿವ್ ಅಥವಾ ಕ್ಯಾಂಪೇನ್. ಏನಕ್ಕೆ? ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಷನ್ ಮಾಡಲಾಗುತ್ತೆ ಅವತ್ತು. So world environment day celebration ಡೇಗೋಸ್ಕರ ಈ ಕ್ಯಾಂಪೇನನ್ನು ಸ್ಟಾರ್ಟ್ ಮಾಡಲಾಯಿತು. Either it's plant for mother ಇರ್ಬೋದು ಅಥವಾ ಏಕ್ ಪೇಡ್ ಮಾ ಕಿ ನಾಮ್ ಪೇ. ಓಕೆ, ಎರಡೂ ಕೂಡ ಸೇಮ್. ಸೊ ಏನು ಮದರ್ ಅಂದರೆ ಅಲ್ಲಿ ಮಾ ಕಿ ನಾಮ್ ಪೇ ಅಂದರೆ ಒಂದು ಮದರ್ ಅರ್ತ್ ಅಂತ ಮದರ್ ಏನಿರುತ್ತಲ್ಲ, ಸೊ ಆ ಎನ್ವಿರಾನ್ಮೆಂಟನ್ನು ಸೇವ್ ಮಾಡೋಕ್ಕೋಸ್ಕರ, ಆ ಎಕೋಸಿಸ್ಟಮ್ ರಿಸ್ಟೋರೇಷನ್ ಮಾಡೋಕ್ಕೋಸ್ಕರ ನಾವು ಎಲ್ಲರೂ ಕೂಡ ಭೂತಾಯಿಗೋಸ್ಕರ ಒಂದು ಪ್ಲ್ಯಾಂಟನ್ನು ಪ್ಲ್ಯಾಂಟ್ ಮಾಡೋಣ ಅನ್ನೋ ಒಂದು ಇನಿಷಿಯೇಟಿವನ್ನು ಹೊಂದಿದೆ ಇದು. ಓಕೆ, ಸೊ ಇಲ್ಲಿ ಇನ್ನೊಂದು ಪಾಯಿಂಟನ್ನು ನೀವು ನೆನ್ಪಿಟ್ಕೋಬೇಕು. ಸೊ 2021ರಿಂದ 2030, ಸೊ ಏನಂತ ಸೆಲೆಬ್ರೇಟ್ ಮಾಡ್ತಿದ್ದೀವಿ? UN decade for ecosystem restoration.
ಸೊ ಈ ಡೆಕೇಡ್ ಏನಿದೆಯಲ್ಲ, ಅದನ್ನು UN Decade for Ecosystem Restoration ಅಂತ ಸೆಲೆಬ್ರೇಟ್ ಮಾಡಲಾಗ್ತಾ ಇದೆ. ಸೊ ಅದು ಕೂಡ ಇನ್ಕ್ಲೂಡ್ ಆಗುತ್ತೆ ಇದರಲ್ಲಿ. ಸೊ ಹಾಗಾಗಿ ಪ್ಲಾಂಟೇಷನ್ನ ಜಾಸ್ತಿ ಮಾಡಿದಷ್ಟು ನಾವು ಎಕೋಸಿಸ್ಟಮ್ನ ರಿಸ್ಟೋರೇಷನ್ನ ಮಾಡಬಹುದು. Okay, so next exam point of view ಇಂದ ಇಂಪಾರ್ಟೆಂಟ್ ಆಗೋದು ಬಂದು World Environment Day. So every year June 5th Environment Day celebrate ಮಾಡಲಾಗುತ್ತೆ. ಓಕೆ, ಸೊ ಯಾವಾಗ ಸ್ಟಾರ್ಟ್ ಆಯಿತು ಇದು? 1972 ಇಂದ ಸ್ಟಾರ್ಟ್ ಆದಂಥ ಟ್ರೆಡಿಷನ್. 1972 ಅಲ್ಲೇ ಯಾಕೆ ಸ್ಟಾರ್ಟ್ ಆಯಿತು? ಸೊ ಅಲ್ಲಿ ಸ್ಟಾಕ್ಹೋಮ್ ಕಾನ್ಫರೆನ್ಸ್ ಅಂತ ನಡೆದಿತ್ತು ಹ್ಯೂಮನ್ ಎನ್ವಿರಾನ್ಮೆಂಟಿಗೋಸ್ಕರ, Stockholm Conference on Human Environment ಅಂತ. ಸೊ ಈ ಸಮ್ಮಿಟ್ ಅಥವಾ ಈ ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿದ್ದು ಅಥವಾ ಕಮೆನ್ಸ್ ಆಗಿದ್ದು 5th ಜೂನಿಂದ. ಸೊ ಹಾಗಾಗಿ ಅವತ್ತಿನ ಡೇ ಏನಿದೆಯಲ್ಲ ಅದನ್ನು ಎನ್ವಿರಾನ್ಮೆಂಟ್ ಡೇ. ಸೊ ಆಡಿಯೋ ಬರ್ತಾ ಇಲ್ವಾ? Is it audible ನಾವು? ಇವಾಗಲೂ ಆಡಿಯೋ ಬರ್ತಾ ಇಲ್ಲ? I hope it is clear. Is it clear? Okay, so Environment Day ಬಗ್ಗೆ ಮಾತಾಡ್ತಾ ಇದ್ವಿ, ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ನಾನು ಹೇಳಿದಾಗೆ 1972 ಅಲ್ಲಿ ಸ್ಟಾರ್ಟ್ ಆಯಿತು. ಸ್ಟಾಕ್ಹೋಮ್ ಕಾನ್ಫರೆನ್ಸ್ June 5th human ಎನ್ವಿರಾನ್ಮೆಂಟ್ಗೋಸ್ಕರ commence ಆದಂಥ ಕಾನ್ಫರೆನ್ಸ್ನ ಮೆಮೊರಿಗೋಸ್ಕರ ಇದನ್ನು ಸೆಲೆಬ್ರೇಟ್ ಮಾಡಲಾಗುತ್ತೆ. ಸೊ 2024ರ ಥೀಮ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ, ಥೀಮ್ ನೆನ್ಪಿಟ್ಕೊಳ್ಳಿ, land restoration, desertification and drought resilience. So ನಾನು ನಿಮ್ಗೆ ಹೇಳ್ದಾಗೆ 2021 to 2030 UN Decade for Ecosystem Restoration ಅಂತ ಮಾಡ್ತೀವಿ. ಸೊ ಹಾಗಾಗಿ ಈ ಥೀಮ್ ಕೂಡ ಅದಕ್ಕೆ ಅಲೈನ್ ಆಗುತ್ತೆ. ಸೊ ಯಾವ ಸಿಟಿಯಲ್ಲಿ ಇದನ್ನು ಕಮೆನ್ಸ್ ಮಾಡಲಾಗಿದೆ? ಸೊ ರಿಯಾದ್, ಸೌದಿ ಅರೇಬಿಯಾ ಈ ವರ್ಷದ ಹಾಸ್ಟ್ ಇದ್ದಾರೆ. ಸೊ ಇಂಡಿಯಾದವರು 2018ರಲ್ಲಿ ಇಂಡಿಯಾ ಹಾಸ್ಟ್ ಮಾಡಿದರು.
ಸೊ ಈ ವರ್ಷ ಸೌದಿ ಅರೇಬಿಯಾದವರು ಹಾಸ್ಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ವರ್ಷದ ಥೀಮ್ ಕೂಡ ಡಿಕ್ಲೇರ್ ಮಾಡಲಾಗಿದೆ. 2025ರ ಥೀಮ್ ಬಂದು ending the plastic pollution. So plastic pollution related ಇರುವಂಥ ಥೀಮು. ಸೊ ಹಾಸ್ಟ್ ಯಾರು? Republic of Korea. So ಇಷ್ಟನ್ನು ನೆನ್ಪಿಟ್ಕೊಂಡಿರಿ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಮಗೆ ಇಷ್ಟು ಕ್ವಶನ್ಗಳು, ಇಷ್ಟು ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. Okay, so next certain important thing environment ಆಸ್ಪೆಕ್ಟಿಂದನೇ ನೋಡ್ತಾ ಹೋಗೋಣ. ಸೊ ಎಕ್ಸಾಮ್ಗೆ ಇನ್ನೇನೇನೇನು ಇಂಪಾರ್ಟೆಂಟ್ ಆಗಿದೆ ಅಥವಾ ಇಂಪಾರ್ಟೆಂಟ್ ಸಿಗ್ನಿಫಿಕೆನ್ಸ್ ಥಿಂಗ್ ಬಂದಿದೆ ಅಂತ. ಓಕೆ, ಸೊ ಎರಡು ನೇಮ್ಗಳು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಜೈದರ್ ಗುಪ್ತಾ, ಇನ್ನೊಂದು ಹೆಸರು ವಿಜಯ್ ದಾಸ್ಮಾನ. ಓಕೆ, ಸೊ ಈ ನೇಮ್ನ ಎಲ್ಲಿ ಕೇಳಿದ್ದೀರಾ? ಯಾರಾದರೂ ನೇಮ್ ಕೇಳಿದ್ದೀರಾ ಇವನ್ನ? ದಾಸ್ಮಾನ, ಜೈದರ್ ಗುಪ್ತಾ, ವಿಜಯ್ ದಾಸ್ಮಾನ, ಜೈದರ್ ಗುಪ್ತಾ, ಈ ನೇಮ್ಸ್ನ ಎಲ್ಲಾದರೂ ಕೇಳಿದ್ದೀರಾ? ಓಕೆ, ಸೊ ಈ ಎರಡು ನೇಮ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಏನಕ್ಕೆ ಇವರು ನ್ಯೂಸಲ್ಲಿದ್ದರು? ಸೊ ಇವರಿಬ್ಬರು ಯಾಕೆ ನ್ಯೂಸಲ್ಲಿದ್ದರು ಅಂದರೆ, ಸೊ ಬೇಸಿಕಲಿ ಇವರು they created first biosphere in India, specially private ಬಯೋಸ್ಪಿಯರನ್ನು ಇವರು ಫಸ್ಟ್ ಟೈಮ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಹಾಗಾಗಿ ಇವರು ನ್ಯೂಸಲ್ಲಿದ್ದರು. ಓಕೆ, ಸೊ ಇವರಿಬ್ಬರು ಎನ್ವಿರಾನ್ಮೆಂಟ್ ಆ್ಯಕ್ಟಿವಿಸ್ಟ್ ಆ್ಯಕ್ಚುಲಿ, ಜೈದಾರ್ ಗುಪ್ತಾ, ವಿಜಯ್ ದಸ್ಮಾನ ಅಂತ. ಸೊ ಎಲ್ಲಿ ಲಾಂಚ್ ಮಾಡಿದ್ದಾರೆ ಪ್ರೈವೇಟ್ ಬಯೋಸ್ಪಿಯರ್ ರಿಸರ್ವನ್ನು? ಸೊ ಅದರ ಹೆಸರು ರಾಜಾಜಿ ರಘಾಟಿ ಬಯೋಸ್ಪಿಯರ್ ರಿಸರ್ವ್ ಅಂತ. ಇದು ಎಲ್ಲಿದೆ? ರಾಜಾಜಿ ರಘಾಟಿ ಬಯೋಸ್ಪಿಯರ್ ಬಂದು ನಿಮಗೆ ರಾಜಾಜಿ ನ್ಯಾಷನಲ್ ಪಾರ್ಕ್ ಒಳಗಡೆನೆ ಕಾಣಿಸುತ್ತೆ. ಸೊ ರಾಜಾಜಿ ನ್ಯಾಷನಲ್ ಪಾರ್ಕ್ ಇನ್ಸೈಡೇ ಒಂದು ಪ್ರೈವೇಟ್ ಲ್ಯಾಂಡಲ್ಲಿ ಇವರು ಬಯೋಸ್ಪಿಯರನ್ನು ಕ್ರಿಯೇಟ್ ಮಾಡಿದ್ದಾರೆ. So this is also part of that restoration. So ಅವರು ತಮ್ಮ ಗೋಲ್ನ ಅಲ್ಲಿಗೆ ಅಲೈನ್ ಮಾಡ್ತಿದ್ದೀವಿ ಅಂತ ಅವರು ಡಿಕ್ಲೇರ್ ಮಾಡ್ಕೊತಾರೆ. ಸೊ ಈ ಎರಡು ಹೆಸರುಗಳು ನಿಮಗೆ ಗೊತ್ತಿರಲಿ, ಜೈದರ್ ಗುಪ್ತಾ ಮತ್ತು ವಿಜಯ್ ದಾಸಮಾನ ಅಂತ. ಓಕೆ, ಸೊ ಬೇಸಿಕ್ಲಿ ಏನು ಮಾಡಿದ್ದಾರೆ ಅಂದರೆ, ನಾನು ನಿಮ್ಗೆ ಹೇಳ್ದಾಗೆ 35 ಎಕರ್ ಪ್ರೈವೇಟ್ ಲ್ಯಾಂಡನ್ನು ಬೈ ಮಾಡಿ ಅಲ್ಲಿ ಪ್ಲಾಂಟೇಷನ್ ಮಾಡಿ ಎಕೋಸಿಸ್ಟಮ್ ರಿಸ್ಟೋರೇಷನ್ನ ಮಾಡ್ತಾಯಿದ್ದಾರೆ. So private biosphere first time ಅವರು ಕ್ರಿಯೇಟ್ ಮಾಡಿದ್ದಾರೆ. ಓಕೆ, ಸೊ ಇವರಿಬ್ಬರ ಹೆಸರನ್ನ ನೀವು ನೆನ್ಪಿಟ್ಕೊಂಡಿರಿ, ಎಕ್ಸಾಮಲ್ಲಿ ಡೈರೆಕ್ಟ್ಲಿ ಕೇಳಿದ್ರು ಕೇಳ್ತಾರೆ. ಓಕೆ, ಸೊ ನೆಕ್ಸ್ಟ್ ಇನ್ನೂ ಒಂದು ಸಿಗ್ನಿಫಿಕೆನ್ಸ್ ಇದೆ ಎನ್ವಿರಾನ್ಮೆಂಟ್ ರಿಲೇಟೆಡ್ ನೀವು ನೋಡಬೇಕಂದ್ರೆ. So UNCCD. So UNCCD ಬಗ್ಗೆ ಸ್ವಲ್ಪ ಡೀಪಾಗಿ ನೋಡ್ಕೊಳ್ಳಿ ಎಲ್ಲ ಪಾಯಿಂಟ್ಸನ್ನು. ಸೊ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಇದು ಬಂದು 30 years anniversary celebrate ಮಾಡ್ಕೊಂಡಿದೆ.
ಸೊ ಈ ಬಾಡಿ ಬಗ್ಗೆ, ಸೊ ಈ ಬಾಡಿ ಏನು, ಯಾವಾಗ ಎಸ್ಟಾಬ್ಲಿಷ್ ಆಯಿತು, ಯಾವುದಕ್ಕೆ ಫೋಕಸ್ ಮಾಡುತ್ತೆ, ಯಾರು ಹಾಸ್ಟ್ ಮಾಡಿದ್ದಾರೆ ಸಮ್ಮಿಟ್, ಕಾಪ್ ಎಲ್ಲಿ ನಡೀತು, ಸೊ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ನಡೀತಾ ಇರುತ್ತೆ every 2 year or 1 year, ಅದೆಲ್ಲಿ ನಡೀತು, ಎಲ್ಲವನ್ನು ಕೂಡ ನೀವೇ ಕವರ್ ಮಾಡ್ಕೊಳ್ಳಿ. UNCCD body ಕೂಡ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇಂಪಾರ್ಟೆಂಟ್ ಆಗುತ್ತೆ. Okay, next second topic, Mount Kanlaon. So Mount Kanlaon ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಮೌಂಟ್ ಕನ್ಲನ್ ನಿಮಗೆ ನ್ಯೂಸಲ್ಲಿ ಯಾಕೆ ಕಂಡು ಬಂತು? ಸೊ ರೀಸೆಂಟ್ಲಿ ಎರಪ್ಷನ್ ಆಗಿತ್ತು. ಸ್ಪೆಷಲಿ ಅದು ಎಲ್ಲಿ ಕಂಡು ಬರುತ್ತೆ ಜಿಯೋಗ್ರಫಿಕಲಿ ನೋಡೋದಾದರೆ ಫಿಲಿಪೈನ್ಸಲ್ಲಿ ನಿಮಗೆ ಕಂಡು ಬರುತ್ತೆ. ಓಕೆ, ಸೊ ಏನಕ್ಕೆ ನ್ಯೂಸಲ್ಲಿ ಬಂದಿತ್ತು ಅಂದರೆ, ಸೊ ಅದು ವಾಲ್ಕೆನಿಕ್ ಎರಪ್ಷನ್ ಆಗಿ ಎಷ್ಟು ಡೆಬ್ರಿಸ್, ಸೊ ನಾವು ಓಂಗ ತೊಂಗ ವಾಲ್ಕೆನೋಸ್ ಕೇಳಿರ್ತೀವಿ. ಸೊ ಓಂಗ ತೊಂಗ ವಾಲ್ಕೆನೋಸ್, ಸೊ ಬೇಸಿಕಲಿ ಏನಾಗಿತ್ತು ಅಂದರೆ ಅದು ಎರಪ್ಟ್ ಆಗಿ ಸೊ ಹ್ಯಾಶಸ್ನೆಲ್ಲದನ್ನ ಕೂಡ ಅಟ್ಮಾಸ್ಫಿಯರ್ಗೆ ರಿಲೀಸ್ ಮಾಡಿಬಿಟ್ಟು ಸೊ 2-3 ಡೇಸ್ ಬ್ಲಾಕ್ ಮಾಡಿತ್ತು. ಸೊ ಸ್ಟ್ರಾಟೋಸ್ಫಿಯರ್ವರೆಗೂ ಕೂಡ ಅದರದ್ದು ಎಕ್ಸ್ಪ್ಲೋಷನ್ ಬಂದಿತ್ತು. ಸೊ ಸಿಮಿಲರ್ಲಿ ಇದು ಕೂಡ same 3 mile ash plume eject ಮಾಡಿದೆ ಅಂತೆ. ಸೊ 3 ಮೈಲಿಯಷ್ಟು ಆ್ಯಶಸ್ ಏನು ಬರುತ್ತಲ್ಲ, ಸೊ ಅದರದ್ದು ಹೊಗೆಯನ್ನು ಸ್ಪ್ರೆಡ್ ಮಾಡುವಷ್ಟು ಬ್ಲಾಸ್ಟ್ ಆಗಿದೆ. ಸೊ ಹಾಗಾಗಿ ಸೊ ಫಿಲಿಪೈನ್ಸ್ ಅವರು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಆ ರೀಜನಲ್ಲಿ. ಓಕೆ, ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ನಾವು ಇಷ್ಟೇ ತಿಳ್ಕೊಬೇಕು. ಸೊ ಇದು ಬಂದು ಸ್ಟ್ರಾಟೋ ವಾಲ್ಕೆನೋ. ಸೊ ಸ್ಟ್ರಾಟೋ ವಾಲ್ಕೆನೋ ಅಂದರೆ ಬೇಸಿಕ್ಲಿ ಏನಿರುತ್ತೆ, it has layers, layer of layers. So ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ವಾಲ್ಕೆನಿಕ್ ಎರಪ್ಷನ್ ಆದಾಗ ಏನಾಗುತ್ತೆ, ಸೊ ಈ ರೀತಿ ಲೇಯರ್ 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 ಫಾರ್ಮ್ ಆಗ್ತಾ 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 ಅದು ವಾಲ್ಕೆನಿಕ್ ಮೌಂಟೇನ್ ಆಗಿ ಫಾರ್ಮ್ ಆಗಿರುತ್ತೆ. ಓಕೆ, ಸೊ ಎಲ್ಲಿ ಕಂಡು ಬರುತ್ತೆ? ನಿಗ್ರೋಸ್ ಐಲ್ಯಾಂಡ್ ಅಂತ. ಸೊ ಫಿಲಿಪೈನ್ಸಲ್ಲಿ ನಿಗ್ರೋಸ್ ಐಲ್ಯಾಂಡ್ ಅಂತ ಬರುತ್ತೆ. ಸೊ ಆ ಐಲ್ಯಾಂಡ್ ಒಳಗೆ ನಿಮಗೆ ಈ ವಾಲ್ಕೆನೋ ಕಂಡು ಬರುತ್ತೆ. Okay, so it's a part of Pacific Ring of Fire. So Pacific Ring of ಫೈರಲ್ಲಿ tectonic activities ಜಾಸ್ತಿ ಇರುತ್ತೆ. So plate tectonics, plate movements ಮತ್ತು ಏನು ಕನ್ವರ್ಜೆನ್ಸ್ ಇರ್ಬೋದು, ಡೈವರ್ಜೆನ್ಸ್ ಇರ್ಬೋದು, ಈ ಪ್ಲೇಟ್ ಮೂವ್ಮೆಂಟ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇರೋದ್ರಿಂದ ಪೆಸಿಫಿಕ್ ಓಷನ್ ಸರೌಂಡಿಂಗಲ್ಲಿ ರಿಂಗ್ ಆಫ್ ಫೈರ್ ಅಂತ ಬರುತ್ತೆ. ಸೊ ಅದರದ್ದು ಪಾರ್ಟ್ ಆಗಿ ಇದು ಕೂಡ ಬರುತ್ತೆ. ಓಕೆ, ಸೊ ಇದಕ್ಕೆ ಬಂದು ಇನ್ನೊಂದು ಹೇಳ್ತಾರೆ, it is ಎಡಿಯಸ್ಟಿಕ್ ವಾಲ್ಕೆನೋ ಅಂತ ಕರೀತಾರೆ. ಸೊ ಅಡಿಯಸ್ಟಿಕ್ ವಾಲ್ಕೆನೋ ಅಂದರೆ ನೀವು ಕೇಳಿರ್ತಾರೆ, ಎರಡು ಟೈಪ್ ವಾಲ್ಕೆನೋ ಇರುತ್ತೆ, ಒಂದು ರಿಚ್ ಇನ್ ಸಿಲಿಕಾ, ಒಂದು ಪುವರ್ ಇನ್ ಸಿಲಿಕಾ. ಸೊ ಇದು ಬಂದು ಮೀಡಿಯಮ್, ಸೊ ಮೀಡಿಯಮ್ ಸಿಲಿಕಾ ಇರುತ್ತೆ ಇದರಲ್ಲಿ. ಸೊ ಮೀಡಿಯಮ್ ಸಿಲಿಕಾ ಇರೋ ವಾಲ್ಕೆನೋಸಿಗೆ ಏನಂತ ಕರೀತಾರೆ? ಎಡಿಯಸ್ಟಿಕ್ ವಾಲ್ಕೆನೋ ಅಂತ ಕರೆಯಲಾಗುತ್ತೆ. ಓಕೆ, ಸೊ ಇದು ಕೂಡ ಒಂದು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲಿ. ಸೊ ಸ್ಟ್ರಾಟೋ ವಾಲ್ಕೆನೋ ಆಯಿತು, ನಿಮಗೆ ಜಿಯೋಗ್ರಫಿಕಲ್ ಲೊಕೇಶನ್ ಗೊತ್ತಿದ್ರೆ ಆಯಿತು. ಸೊ ಇದು ಗೊತ್ತಿದ್ರೆ ಸಾಕು. ಸೊ ನೆಕ್ಸ್ಟ್ ಸ್ಟ್ರಾಟೋ ವಾಲ್ಕೆನೋ ಏನು ಅಂತ ಎಕ್ಸ್ಪ್ಲೈನ್ ಮಾಡಲಾಗಿದೆ. So flat shield volcano which have higher peaks ಅಂತ. ಸೊ ಅದರಲ್ಲಿ ಕ್ರೇಟರ್ಗಳು ಕೂಡ ಫಾರ್ಮ್ ಆಗಿರುತ್ತಂತೆ. ಸೊ ಕ್ರೇಟರ್ ಬೇಸಿಕ್ಲಿ ಈ ಎಡ್ಜ್ ಏನಿರುತ್ತಲ್ಲ, ಈ ನ್ಯಾರೋ ಎಡ್ಜಲ್ಲಿ ನಿಮಗೆ ಕ್ರೇಟರ್ ಆಗಿ ಫಾರ್ಮ್ ಆಗಿರುತ್ತೆ. ಓಕೆ, ಸೊ ಲಾರ್ಜ್ ಪರ್ಸೆಂಟೇಜ್ ಅಂದರೆ ಸ್ಟ್ರಾಟೋ ವಾಲ್ಕೆನೋಸು ಈಗಿರುವಲ್ಲೇ ಅರ್ತ್ ವಾಲ್ಕೆನೋಸಲ್ಲಿ 60% ವಾಲ್ಕೆನೋಸ್ ಏನಿದೆ ಅದು ನಿಮಗೆ ಸ್ಟ್ರಾಟೋ ವಾಲ್ಕೆನೋಸೇ ಕಂಡು ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನಾವು ನೋಡ್ಕೋಬೇಕಾಗಿರೋ certain important point exam of point of view ಇಂದ ಒಂದು Phreatic eruption. What is this phreatic eruption? Phreatic eruption ಅಂತ ಇದು ನಿಮಗೆ ನ್ಯೂಸಲ್ಲಿ ಕಾಣಿಸುತ್ತೆ. ಸೊ ಫಿರಿಯಾಟಿಕ್ ಎರಪ್ಷನ್ ಅಂದರೆ ಬೇಸಿಕ್ಲಿ ಏನಾಗುತ್ತೆ ಅಂದರೆ, ಸೊ ಅರ್ತ್ ಕೆಳಗಡೆ ಏನು ಹೀಟ್ ಇರುತ್ತೆ ಅಥವಾ ವಾರ್ಮ್ನೆಸ್ ಇರುತ್ತೆ ಅಥವಾ ಲಾವಾ ಹತ್ರ ಹೀಟ್ ಇರುತ್ತೆ. ಸೊ ಆ ಹೀಟಿಂದ ವಾಟರ್ ಬಾಯ್ಲ್ ಆಗುತ್ತೆ. ಸೊ ಆ ವಾಟರ್ ಬಾಯ್ಲ್ ಆಗಿ ಎರಪ್ಟ್ ಆಗುತ್ತಲ್ಲ, ಸೊ ಅದಕ್ಕೆ ಫಿರಿಯಾಟಿಕ್ ಎರಪ್ಷನ್ ಅಂತ ಕರೆಯಲಾಗುತ್ತೆ. ಸೊ ಡೈರೆಕ್ಟ್ಲಿ ಹೇಳ್ಬೇಕಂದ್ರೆ it is a steam driven explosion occur within surface of volcano. So volcano ಹೀಟನ್ನು ತಗೊಂಡು ಸೊ ವಾಟರ್ ಏನು ಹೀಟ್ ಆಗುತ್ತೆ, ಆ ವಾಟರ್ ಎರಪ್ಟ್ ಆಗುತ್ತೆ ಅಥವಾ ಏನೋ ಬ್ಲಾಸ್ಟ್ ಆಗುತ್ತೆ. ಸೊ ಅದಕ್ಕೆ ಫಿರಿಯಾಟಿಕ್ ಎರಪ್ಷನ್ ಅಂತ ಕರೆಯಲಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ನೀವು ನ್ಯೂಸಲ್ಲಿ ಇದ್ದಂಥ ಹಲವಾರು ವಾಲ್ಕೆನೋಸ್ ಬಗ್ಗೆ ತಿಳ್ಕೊಬೇಕು, ಯಾವ್ಯಾವ ವಾಲ್ಕೆನೋಸ್ ಎಲ್ಲೆಲ್ಲಿ ಎರಕ್ಟ್ ಆಗಿತ್ತು ಅಥವಾ ಇಜೆಕ್ಟ್ ಆಗಿತ್ತು ಅಂತ ಗೊತ್ತಿರಲಿ. ಓಕೆ, ಸೊ ಫಸ್ಟ್ ಒನ್ ಬಂದು Mount Kilauea. So Mount Kilauea recently eruption ಆಗಿತ್ತು. ಇದು ಎಲ್ಲಿ ಕಂಡು ಬರುತ್ತೆ ನಿಮಗೆ? ಹವಾಯಿ ಸ್ಟೇಟಲ್ಲಿ ಕಂಡುಬರುತ್ತೆ, ಯುನೈಟೆಡ್ ಸ್ಟೇಟ್ಸ್ ಪಕ್ಕದಲ್ಲಿ ನಿಮಗೆ ಕಂಡುಬರುತ್ತೆ ಮೌಂಟ್ ಕಿಲಾಯು. ನೆಕ್ಸ್ಟ್ ಬಂದು ಮೌಂಟ್ ಇಬು, ಇದು ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬಂದಿತ್ತು. ಸೊ ಇದೆಲ್ಲಿ ಕಂಡುಬರುತ್ತೆ? ಇಂಡೋನೇಷ್ಯಾದಲ್ಲಿ ಮೌಂಟ್ ಇಬು ನಿಮಗೆ ಕಂಡುಬರುತ್ತೆ. ಓಕೆ, ಸೊ ಅದಾದಮೇಲೆ ಸೊ ಲೂ ಅಂತ, ಲೂ ಮೂನ್. ಸೊ ಇದೆಲ್ಲಿ ಬರುತ್ತೆ ಲೂ ಮೂನ್ ಅಂತ? ಸೊ ಲೂ ಅಂತ ಒಂದು ಜುಪಿಟರಿನ ಮೂನ್ ಇದು. ಸೊ ಜುಪಿಟರ್ದು ಮೂನ್ ಹೆಸರು ಲೂ ಅಂತ. ಸೊ ಇಲ್ಲೂ ಕೂಡ ವಾಲ್ಕ್ಯಾನಿಕ್ ಆ್ಯಕ್ಟಿವಿಟೀಸನ್ನು ಸೈಂಟಿಸ್ಟ್ಗಳು ಡಿಟೆಕ್ಟ್ ಮಾಡಿದ್ದಾರೆ. ಸೊ ಸರ್ಟನ್ ವಾಲ್ಕ್ಯಾನಿಕ್ ಆ್ಯಕ್ಟಿವಿಟೀಸ್ ಆಗ್ತಾಯಿದೆ ಆ ಪ್ಲಾನೆಟಲ್ಲಿ, ಸ್ಪೆಷಲಿ ಈ ಲೂ ಮೂನಲ್ಲಿ ಆಗ್ತಾಯಿದೆ ಅಂತ ನ್ಯೂಸಲ್ಲಿ ನಿಮಗೆ ಕಂಡು ಬಂದಿತ್ತು. ಓಕೆ, ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ. ಸೊ ಇಷ್ಟು ನ್ಯೂಸಲ್ಲಿ ಇದ್ದಂಥ ರೀಸೆಂಟ್ ವಾಲ್ಕೆನಿಕ್ ಎರಪ್ಷನ್. ಸೊ ತುಂಬ ಎರಪ್ಷನ್ಸ್ಗಳು ಆಗ್ತಾನೆ ಇರ್ತವೆ. ಸೊ ಎಲ್ಲವನ್ನು ಕೂಡ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಸೊ ರೀಸೆಂಟಾಗಿ ಯಾವುದಿರುತ್ತೆ, ಇಂಪಾರ್ಟೆಂಟ್ ಯಾವುದಿರುತ್ತೆ ಅವುಗಳನ್ನು ನೆನ್ಪಿಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. Okay, so third topic ಬಂದು ಹಂಗ್ ಅಸೆಂಬ್ಲಿ ಅಥವಾ ಹಂಗ್ ಪಾರ್ಲಿಮೆಂಟ್. ಸೊ ಇದು ನಿಮಗೆ ನ್ಯೂಸಲ್ಲಿ ಯಾಕಿತ್ತು? ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಎಲೆಕ್ಷನ್ ರಿಸಲ್ಟ್ ಬಂದಿದೆ. ಸೊ ಎಲೆಕ್ಷನ್ ರಿಸಲ್ಟ್ ಆದಮೇಲೆ ಸೊ ಈಗೇನು ಪ್ರೀ ಪೋಲ್ ಇದೆ. ಸೊ NDAಗೆ ಎಷ್ಟು ಬಂದಿದೆ? 293 ಬಂದಿದೆ. ಸೊ ಮತ್ತು ಇಂಡಿಯಾ ಅಲಯನ್ಸಿಗೆ ಎಷ್ಟು ಬಂದಿದೆ? ಇಂಡಿಯಾ ಅಲಯನ್ಸಿಗೆ 232 ಬಂದಿದೆ. ಸೊ ಕ್ಲಿಯರ್ ಮೆಜಾರಿಟಿ ಅಂತ ಯಾವುದಕ್ಕೂ ಇಲ್ಲ. So NDA is a alliance. Okay, ಇದು ಪ್ರೀ ಪೋಲ್ ಅಲಯನ್ಸ್ ಅಂತ ಕರೆಯಲಾಗುತ್ತೆ. ಸೊ ಅಂದರೆ ಎಲೆಕ್ಷನ್ನಿಗೆ ಮುಂಚೆನೇ ಕೆಲವು ಪಾರ್ಟಿಗಳು ಮೇಜರ್ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಪ್ರೀ ಪೋಲ್ ಅಲಯನ್ಸ್ ಅಂತ ಕರೆಯಲಾಗುತ್ತೆ. ಸೊ BJPಗೆ ಅಂತ ಸ್ಪೆಸಿಫಿಕ್ ಆಗಿ ಏನಿಲ್ಲ, NDAಗೆ 293 ಓಟ್ ಇದೆ. ಸೊ ಹಾಗಾಗಿ ಚಾನ್ಸಸ್ ಇದೆ ಅಂತ ಒಂದು ಕಂಡೀಷನ್ ನ್ಯೂಸಲ್ಲಿರುತ್ತೆ. ಇನ್ನೊಂದು ಬಂದು ನಿಮಗೆ ಒಡಿಶಾದಲ್ಲಿ ಅಸೆಂಬ್ಲಿ ಎಲೆಕ್ಷನ್ ನಡೆದಿತ್ತು. ಸೊ ಒಡಿಶಾದಲ್ಲೂ ಕೂಡ ಎಕ್ಸಾಕ್ಟ್ಲಿ ಸಿಮಿಲರ್ ಸಿಚುವೇಶನ್ ಇದೆ. ಸೊ ಯಾರಿಗೂ ಕ್ಲಿಯರ್ ಮೆಜಾರಿಟಿ ಇಲ್ಲ. ಸೊ ಯಾರು ಪಾರ್ಟಿಗಳು ಕೊಲಿಷನಲ್ಲಿ ಬಂದು ಗೌರ್ಮೆಂಟ್ ಫಾರ್ಮ್ ಮಾಡ್ತಾರೆ ಅದಕ್ಕೆ ನೋಡಬೇಕಾಗಿದೆ. ಸೊ ಹಾಗಾಗಿ ಹಂಗ್ ಅಸೆಂಬ್ಲಿ ಬಗ್ಗೆ ಸರ್ಟೆನ್ ಥಿಂಗ್ಸ್ನ ತಿಳ್ಕೊಂಡಿರಿ. ಓಕೆ, ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ನಮಗೆ ಪೊಲಿಟಿ ಆ್ಯಂಗಲ್ ಗೊತ್ತಿರುತ್ತೆ ಎಲ್ಲರಿಗೆ, ಹಂಗ್ ಪಾರ್ಲಿಮೆಂಟ್ ಏನಕ್ಕೆ ಇಂಪಾರ್ಟೆಂಟ್ ಅಂತ. ಸೊ ಪೊಲಿಟಿ ಆ್ಯಂಗಲಿಂದ ನೀವು ನೋಡ್ಕೋಬೇಕಾಗತ್ತೆ ಇದನ್ನ. ಸೊ ಹಂಗ್ ಅಸೆಂಬ್ಲಿ ಅಂದ್ರೇನು ಅಥವಾ ಹಂಗ್ ಪಾರ್ಲಿಮೆಂಟ್ ಅಂದ್ರೇನು, ಬೇಸಿಕಲಿ ಯಾವ ಪಾರ್ಟಿಗೂ ಕೂಡ ಅಲ್ಲಿ ಔಟ್ರೈಟ್ ಮೆಜಾರಿಟಿ ಇರಲ್ಲ. ಸೊ ಸಿಂಗಲ್ ಪಾರ್ಟಿಗೆ ಔಟ್ರೈಟ್ ಮೆಜಾರಿಟಿ ಇರಲ್ಲ. ಸೊ that ಅವರು ಇನ್ನೊಂದು ಪಾರ್ಟಿ ಜೊತೆ ಕೊಲಿಷನ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಹಾಗಾಗಿ ಡೈರೆಕ್ಟ್ಲಿ ಪವರ್ಗೆ ಬರೋಕ್ಕಾಗಲ್ಲ. ಓಕೆ, ಸೊ ಇಂಡಿಯಾದಲ್ಲಿ ನೀವು ಪಾರ್ಲಿಮೆಂಟಲ್ಲಿ ನೋಡೋದಾದರೆ ಎಷ್ಟು ಬರಬೇಕು ಮೆಜಾರಿಟಿಗೆ? ಸೊ ನಿಮಗೆ ಪಾರ್ಲಿಮೆಂಟಲ್ಲಿ ಮೆಜಾರಿಟಿ ತೋರಿಸ್ಬೇಕಂದ್ರೆ ಎಷ್ಟು ಬರಬೇಕು ಸೀಟು? 272 ಸೀಟ್ಸನ್ನು ತೋರಿಸ್ಬೇಕು. ಸೊ 272 ಸೀಟ್ಸನ್ನು ವಿನ್ ಆಗಿರಬೇಕಿತ್ತು. ಸೊ ಕ್ಲಿಯರ್ಲಿ BJP ಅವರಿಗೆ ಮೆಜಾರಿಟಿ ಇಲ್ಲ. ಸೊ ಹಾಗಾಗಿ ಅವ್ರೇನು ಮಾಡಿದರು, ಮೊದಲೇ ಪ್ರೀಪೋಲ್ ಅಲಯನ್ಸ್ ಮಾಡ್ಕೊಂಡಿದ್ರು NDA ಜೊತೆ. ಸೊ NDAಗೆ ಎಷ್ಟಿದೆ? 293 ಸೀಟ್ಸ್ನ NDAದವರು ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಗೌರ್ಮೆಂಟ್ನ ಫಾರ್ಮ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಸೊ ಪೊಲಿಟಿ ಆ್ಯಂಗಲಿಂದ ನೀವು ನೋಡೋದಾದರೆ ಇಲ್ಲಿ ಪ್ರೆಸಿಡೆಂಟ್ ರೋಲ್ ಏನು ಇಂಪಾರ್ಟೆಂಟ್ ಆಗುತ್ತೆ? ಸೊ ಪ್ರೆಸಿಡೆಂಟಿಗೆ ಸರ್ಟೆನ್ ರೋಲನ್ನು ಇಲ್ಲಿ ನೀಡಲಾಗಿದೆ, ಕಾನ್ಸ್ಟಿಟ್ಯೂಷನಲ್ಲಿ ಮೆನ್ಷನ್ ಆಗಿಲ್ಲ. ಓಕೆ, ಸೊ ಏನು ಮಾಡಬೇಕು ಪ್ರೆಸಿಡೆಂಟ್ ಈ ಥರ ಹಂಗ್ ಅಸೆಂಬ್ಲಿ ಇದ್ದಾಗ ಅಂತ? ಸೊ ಹಂಗ್ ಅಸೆಂಬ್ಲಿ ಇದ್ದಾಗ ಪ್ರೆಸಿಡೆಂಟ್ ಏನು ಮಾಡಬೇಕಂದ್ರೆ, ಸೊ ಫಸ್ಟ್ ಒನ್ ಬಂದು ಅವರು ಗೌರ್ನಮೆಂಟ್ ಫಾರ್ಮ್ ಮಾಡೋಕ್ಕೆ ಚಾನ್ಸ್ ಕೊಡಬೇಕು. ಓಕೆ, ಸೊ ನಾನು ನಿಮ್ಗೆ ಹೇಳ್ದಾಗೆ ಎರಡು ಥರ ಬರುತ್ತೆ. ಫಸ್ಟ್ ಒನ್ ಏನು, ಕಾನ್ಸ್ಟಿಟ್ಯೂಷನ್ ಅವರಿಗೆ ಸರ್ಟೆನ್ ಡಿಸ್ಕ್ರಿಷನ್ ಪವರನ್ನು ಕೊಟ್ಟಿದ್ದಾರೆ. ಯಾರಿಗೆ? For president. So government form ಮಾಡ್ಸೋಕ್ಕೆ ಪ್ರೆಸಿಡೆಂಟಿಗೆ power ಇದೆ. ಸೊ ಫಾರ್ ಎಕ್ಸಾಂಪಲ್ ಈಗ ಒಬ್ರಿಗೆ ಕೊಡ್ತಾರೆ, ಸೊ ನೀವು ಗವರ್ನಮೆಂಟ್ ಫಾರ್ಮ್ ಮಾಡಿ ತೋರಿಸಿ, ಮೆಜಾರಿಟಿನ ಟ್ರೈ ಮಾಡಿ ಅನ್ನೋ ಅಂತ ಅವಕಾಶ ಕೊಡ್ತಾರೆ. ಅದಾದ ಯಾವುದು ವರ್ಕೌಟ್ ಆಗಿಲ್ಲ ಅಂದರೆ at last president rule apply ಆಗುತ್ತೆ. ಓಕೆ, ಸೊ ಇದು ಬಂದು ಕಾನ್ಸ್ಟಿಟ್ಯೂಷನಲ್ಲಿ ಕೊಟ್ಟಿರುವಂಥ ಫಸ್ಟ್ ಪವರ್. ಸೆಕೆಂಡ್ ಒನ್ ಬಂದು ಕೊಲಿಷನ್ ಗವರ್ನಮೆಂಟಿಗೆ, ಕೊಲಿಷನ್ ಪಾರ್ಟೀಸಿಗೆ ಆಪ್ಷನ್ ಕೊಡಬೇಕು ಮೆಜಾರಿಟಿ ತೋರ್ಸೋಕ್ಕೆ. ಓಕೆ, ಸೊ ನಾನು ನಿಮ್ಗೆ ಹೇಳ್ದಾಗೆ ಈಗ NDA is a prepoll alliance. So ಈ ಪ್ರೀಪೋಲ್ ಅಲಯನ್ಸ್ ಏನಿದೆ ಇವರಿಗೆ ಚಾನ್ಸ್ ಕೊಡಬೇಕು ಮೆಜಾರಿಟಿ ತೋರ್ಸೋಕ್ಕೆ. If they fail ಅವಾಗಷ್ಟೇ ಬೇರೆಯವರಿಗೆ ಕೊಡಬೇಕಾಗತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ನಿಮಗೆ ಸರ್ಕಾರಿಯ ಕಮಿಷನ್. ಸೊ ಸರ್ಕಾರಿಯ ಕಮಿಷನ್ ಏನು ಹೇಳಿದೆ? ಸರ್ಕಾರಿಯ ಕಮಿಷನ್ ಸರ್ಟೆನ್ ರೆಕಮೆಂಡೇಷನ್ಸನ್ನು ಕೊಟ್ಟಿದೆ with respect to the hung parliament ಅಥವಾ ಹಂಗ್ ಅಸೆಂಬ್ಲಿ. ಸೊ ಏನು ಫಸ್ಟ್ ರೆಕಮೆಂಡೇಷನ್ ಬಂದು ಪ್ರಿಫರೆನ್ಸ್ ಯಾವಾಗಲೂ ಪ್ರೀಪೋಲ್ ಅಲಯನ್ಸಿಗೆ ಕೊಡಬೇಕು. ಸೊ ಪ್ರೀಪೋಲ್ ಅಲಯನ್ಸಿಗೆ ಫಸ್ಟ್ ಪ್ರಿಫರೆನ್ಸನ್ನು ಕೊಡಬೇಕಾಗತ್ತೆ. ಸೊ ಪ್ರೀಪೋಲ್ ಅಲಯನ್ಸಿಗೆ ಫಸ್ಟ್ ಪ್ರಿಫರೆನ್ಸ್ ಅಂದರೆ ನಾನು ನಿಮ್ಗೆ ಹೇಳ್ದಾಗೆ ಈಗ NDA ಜೊತೆ ಎರಡು ಗೇಮ್ ಚೇಂಜರ್ಸ್ ಇದ್ದಾರೆ. ಸೊ ಒಂದು ಚಂದ್ರಬಾಬು ನಾಯ್ಡು, ಸೊ ನೆಕ್ಸ್ಟ್ ಒಂದು ನಿತೀಶ್ ಕುಮಾರ್. ಸೊ ಇವರಿಬ್ಬರನ್ನ ಸೇರಿಸ್ಕೊಂಡ್ರೆ ನಿಮಗೆ ಟೋಟಲಾಗಿ ಇವೆರಡು ಸೇರಿ ಎಷ್ಟು ಬರುತ್ತೆ? ಅರೌಂಡ್ 28 ಸೀಟ್ಸ್ ಇಬ್ಬರಿಂದ ಬರುತ್ತೆ. ಸೊ ಹಾಗಾಗಿ ಇವರಿಬ್ಬರು ಗೇಮ್ ಚೇಂಜರ್ ಆಗ್ತಾರೆ. ಬಟ್ ಪ್ರೀಪೋಲ್ ಅಲಯನ್ಸ್ ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲೆಕ್ಷನ್ ಮುಂಚೆ NDA ಜೊತೆ ಮಾಡ್ಕೊಂಡಿರೋದ್ರಿಂದ ಫಸ್ಟ್ ಪ್ರಿಫರೆನ್ಸ್ ಬಂದು NDAಗೆ ಗವರ್ನಮೆಂಟ್ ಫಾರ್ಮ್ ಮಾಡೋಕ್ಕೆ ಕೊಡಬೇಕಾಗುತ್ತೆ. ಸೊ ಅದನ್ನು ಕೊಡ್ತಾರೆ. ಸೊ ಅದಾದಮೇಲೆ ಸೆಕೆಂಡ್ ಲಾರ್ಜೆಸ್ಟ್ ಪಾರ್ಟಿ ಯಾವುದಿರುತ್ತೆ ಅದಕ್ಕೆ ಕೊಡಬೇಕಾಗುತ್ತೆ.
ಸೆಕೆಂಡ್ ಲಾರ್ಜೆಸ್ಟ್ ಪಾರ್ಟಿ ಯಾವುದಿರುತ್ತೆ? So second largest party coalition ಇಲ್ಲ ಅಂದರೆ ಸೆಕೆಂಡ್ ಲಾರ್ಜೆಸ್ಟ್ ಯಾವ್ದು ವಿನ್ ಆಗಿದೆ, BJP R Congress ಯಾವ್ದು ತೊಗೊಂಡ್ರೆ ಅದು ನೋಡ್ತಾರೆ. ಸೊ BJP obviously win ಆಗಿರೋದ್ರಿಂದ BJPಗೆ ಮತ್ತೆ ಚಾನ್ಸ್ ಕೊಡಲಾಗುತ್ತೆ, ನೀವು ಯಾವ್ದಾರು ಫಾರ್ಮ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ. ಸೊ ಅದಾದಮೇಲೆ ಅದು ವರ್ಕ್ ಆಗಿಲ್ಲ ಅಂದರೆ post election alliance. So election ಆದಮೇಲೆ ಅಲಯನ್ಸ್. ಸೊ ಎಲೆಕ್ಷನ್ ಈಗ ಆಲ್ರೆಡಿ ಕಂಡಕ್ಟ್ ಆಯಿತು. ಸೊ ಕೆಲವೊಂದು ಪಾರ್ಟಿಗಳು, ಫಾರ್ ಎಕ್ಸಾಂಪಲ್ ಇವರೇ ಇಬ್ಬರು, ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಅವರು ಆ ಸೈಡ್ ಇಂಡಿಯಾ ಅಲಯನ್ಸ್ ಸೈಡಿಗೆ ಹೋದರೆ ಸೊ ಅಲ್ಲೂ ಕೂಡ ಅವರು ಗವರ್ನಮೆಂಟ್ ಫಾರ್ಮ್ ಮಾಡ್ಬೋದು. ಅದನ್ನು ಪೋಸ್ಟ್ ಎಲೆಕ್ಷನ್ ಅಲಯನ್ಸ್ ಅಂತ ಕರೆಯಲಾಗುತ್ತೆ. ಓಕೆ, ಸೊ ಅದಾದಮೇಲೆ ಲಾಸ್ಟಿಗೆ ಇನ್ನೊಂದು ಬರುತ್ತೆ ಸಪೋರ್ಟ್ ಅಂತ. ಸೊ ಸಪೋರ್ಟ್ ಫ್ರಮ್ ಔಟ್ಸೈಡ್ ಅಂದರೆ ಅವರು ಡೈರೆಕ್ಟ್ಲಿ ಇನ್ವಾಲ್ವ್ ಆಗಲ್ಲ ಅಥವಾ ಜಾಯಿನ್ ಆಗಲ್ಲ ಅಲಯನ್ಸಿಗೆ. ಬಟ್ ಏನಂದರೆ ಪಾರ್ಲಿಮೆಂಟಲ್ಲಿ ಮೆಜಾರಿಟಿ ಬೇಕಾದಾಗೆಲ್ಲ ಸಪೋರ್ಟ್ ಮಾಡ್ತೀವಿ ನಾವು ಔಟ್ಸೈಡ್ ಇದ್ದ ಅಂತ. ಸೊ ಈ ಥರ ಆರ್ಡ್ರಲ್ಲಿ ಪ್ರಿಯಾರಿಟಿಯನ್ನು ಕೊಡ್ತಾ ಹೋಗ್ತಾರೆ ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕೆ. ಇದು ಯಾವುದೂ ಆಗಲಿಲ್ಲ ಅಂದರೆ ಅವಾಗ ಏನು ಮಾಡ್ತಾರೆ, ಆವಾಗ ಪ್ರೆಸಿಡೆಂಟ್ ರೂಲನ್ನು ಇಂಪೋಸ್ ಮಾಡಲಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇಷ್ಟರಲ್ಲಿ ಒಂದು ಕ್ವಶನ್ನು. ಇವಾಗ ಫಾರ್ ಎಕ್ಸಾಂಪಲ್ ಸಪೋಸ್ ಸಿಚುಯೇಷನ್ ಹೇಳ್ತಾ ಇದ್ದೀನಿ, ನಿತೀಶ್ ಕುಮಾರ್ ಅವರು ಸಪೋಸ್ ಈಗ ಸ್ವಿಚ್ ಮಾಡ್ಬೇಕು ಅಂದ್ಕೊಂಡ್ರು. ಸೊ ಇವಾಗ NDA ಜೊತೆ ಇದ್ದಾರೆ ಪ್ರೀಪೋಲ್ ಅಲಯನ್ಸಲ್ಲಿ. ಸೊ ಎಲೆಕ್ಷನ್ ಆದಮೇಲೆ ಅವರು ಇಂಡಿಯಾ ಅಲಯನ್ಸ್ ಜೊತೆ ಹೋದರೆ ಅದು ಡಿಫಿಕ್ಷನಲ್ಲಿ ಬರುತ್ತಾ ಬರಲ್ವಾ? ಸೊ 10th ಶೆಡ್ಯೂಲಲ್ಲಿ ಅವರು ಡಿಸ್ಕ್ವಾಲಿಫಿಕೇಷನಿಗೆ ಎಲಿಜಿಬಲ್ ಆಗ್ತಾರಾ ಇಲ್ವಾ? ಒಂದು. ಎರಡನೇದು, ಒಂದು ವೇಳೆ ಅವರ ಅಲಯನ್ಸ್ ಇಲ್ಲಿಂದ ಆ ಕಡೆಗೆ ಹೋದರೆ ನಿತೀಶ್ ಕುಮಾರ್ ಅವರು ಅಲ್ಲಿ ರೀ ಎಲೆಕ್ಷನ್ ಆಗುತ್ತಾ ಅಥವಾ ಸೇಮ್ ಎಲೆಕ್ಷನ್ದು ರಿಸಲ್ಟು ಹೋಲ್ಡ್ ಆಗುತ್ತಾ? ಸೊ ಎರಡು ಟೂ ಕ್ವಶನ್ಸ್ ನಿಮಗೆ. ಓಕೆ, ಸೊ ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಗುಡ್. ಸೊ ಬೇಸಿಕ್ಲಿ ಇವಾಗ ಅವರು ಸ್ವಿಚ್ ಮಾಡಿದ್ರು ಕೂಡ ಒಂದು ಡಿಫಿಕ್ಷನ್ ಅಪ್ಲೈ ಆಗಲ್ಲ. ಸೊ ಡಿಫಿಕ್ಷನ್ ಯಾಕೆ ಅಪ್ಲೈ ಆಗಲ್ಲ ಅಂದರೆ, ಸೊ ಡಿಫಿಕ್ಷನಲ್ಲಿ ನಿಮಗೆ ಅಲ್ಲೊಂದು ರೂಲ್ ಕೂಡ ಇದೆ, ಪಾರ್ಟಿಯಲ್ಲಿ 2/3 ಮೆಂಬರ್ಸ್ ಅಗ್ರಿ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ಸೊ ಹೋಲ್ ಪಾರ್ಟಿಯವರೇ ಆ ಕಡೆಗೆ ಸಪೋರ್ಟ್ ಮಾಡೋಕ್ಕೆ ಹೋದಾಗ ಸೊ ಹಾಗಾಗಿ ಅದು ಡಿಫಿಕ್ಷನ್ ಅಂಡರ್ ಬರೋದೇ ಇಲ್ಲ. ಸೊ ಪ್ರೀಪೋಲ್ ಅಲಯನ್ಸ್ ಅದು. ಸೊ ರೀ ಎಲೆಕ್ಷನ್ ಕೂಡ ಯಾಕಿಲ್ಲ ಅಂದರೆ ಅದು ಪ್ರೀಪೋಲ್ ಅಲಯನ್ಸ್ ಆಗಿರೋದ್ರಿಂದ. ಸೊ ಯಾವುದೇ ಥರದ ಸೆಲ್ಫಲ್ಲಿ ಲೈಕ್ ಡಿಕ್ಲೇರ್ ಮಾಡ್ಕೊಂಡಿರಲ್ಲ, ಅಲಯನ್ಸ್ ಅಂದರೆ ಪಾರ್ಟಿಗಳ ಜೊತೆಗೆ ಬಂದಿರ್ತಾರೆ. ಸೊ ಅದಾದಮೇಲೆ ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕೆ ಪಾರ್ಟಿಗಳು ಚೇಂಜ್ ಮಾಡ್ಬೋದು. ಓಕೆ, ಸೊ ಹಾಗಾಗಿ ಎರಡೂ ಕೂಡ ಅಪ್ಲೈ ಆಗಲ್ಲ. ಸೊ ಡಿಫಿಕ್ಷನ್ ಕೂಡ ಅಪ್ಲೈ ಆಗಲ್ಲ ಆ್ಯಂಡ್ ಆಲ್ಸೋ ರೀ ಎಲೆಕ್ಷನ್ ಕೂಡ ಅಪ್ಲೈ ಆಗಲ್ಲ. ಸೊ ಇದು ನಿಮಗೆ ನೆನಪಿರಲಿ. ಸೊ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಕೊಟ್ಟರೆ ಸೊ ಇದನ್ನು ಫಸ್ಟ್ ರಿಮೂವ್ ಮಾಡಿ. ಓಕೆ, ಸೊ ಗುಡ್, ಎಲ್ಲರಿಗೆ ಸ್ಟ್ಯಾಟಿಕ್ ಪಾರ್ಟ್ ಚೆನ್ನಾಗಿ ರಿವೈಸ್ ಮಾಡಿದ್ದೀರಾ. ಸೊ ಫೋರ್ತ್ ಟಾಪಿಕ್ ಬಂದು India export and import. So recently export ರಿಪೋರ್ಟನ್ನು ಕೊಡಲಾಗಿತ್ತು. ಸೊ ಅದರಲ್ಲಿ ಏನಂತ ಹೇಳ್ತು, ನೆದರ್ಲ್ಯಾಂಡ್ ಏನಿದೆ ಅಲ್ಲ, ಸೊ ನೆದರ್ಲ್ಯಾಂಡ್ ಬಂದು ಥರ್ಡ್ ಎಕ್ಸ್ಪೋರ್ಟ್ ಡೆಸ್ಟಿನೇಷನ್ ಆಗಿ ಎಮರ್ಜ್ ಆಗಿದೆ ಅಂತ ರಿಪೋರ್ಟ್ಗಳು ಬಂದಿತ್ತು. ಸೊ ಹಾಗಾಗಿ ನಿಮಗೆ ಇದನ್ನು ಟಾಪಿಕ್ ಆಗಿ ಕೊಡಲಾಗಿದೆ. ಸೊ ನ್ಯೂಸಲ್ಲಿ ಅಥವಾ ಎಕ್ಸಾಮ್ಸಲ್ಲಿ ಡೈರೆಕ್ಟ್ ಈ ಥರ ಕ್ವಶನ್ಗಳನ್ನ ಕೇಳ್ತಾರೆ. ಓಕೆ, ಸೊ 4 ಥಿಂಗ್ ನೋಡ್ಕೋಬೇಕು. ಸೊ ಸಿಮಿಲರ್ಲಿ 4 ಥಿಂಗನ್ನು ಇಲ್ಲಿ ಹಾಕಿದ್ದೀವಿ. ಸೊ 1 2 3 4.
ಸೊ ನಾಲ್ಕು ಪಾಯಿಂಟ್ ಏನಂದರೆ export destination, import destination. So ಅಂದರೆ ಎಕ್ಸ್ಪೋರ್ಟ್ ಡೆಸ್ಟಿನೇಷನ್ ಅಂದರೆ ಎಲ್ಲಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ ಇಂಡಿಯಾದವರು ಅಂತ. ಸೊ ಟಾಪ್ 5 ನೋಡೋದಾದರೆ USA, UAE, Netherland, China, UK. Okay, so 5 ದೇಶಗಳಿಗೆ ಎಕ್ಸ್ಪೋರ್ಟನ್ನು ಮಾಡಲಾಗ್ತಾ ಇದೆ, USA, UAE, Netherland, China. Okay, ಇಂಪೋರ್ಟಿಂದ ಮಾಡೋದಾದರೆ ಇಂಪೋರ್ಟ್ ಎಲ್ಲೆಲ್ಲಿಗೆ ಇಂಪೋರ್ಟ್ ಮಾಡ್ತಿದ್ದೀವಿ? So China, USA, Saudi, Indonesia, Russia, Switzerland. So ಇಲ್ಲಿ ಟ್ರಿಕ್ ಏನಿಲ್ಲ, ಸೊ ಆಬ್ವಿಯಸ್ಲಿ ಆಪ್ಷನ್ ನೆನ್ಪಿಟ್ಕೋಬೇಕು ನೀವು. ಸೊ ಆದಷ್ಟು ನಿಮೋನಿಕ್ಸ್ ಮಾಡ್ತಾ ಹೋಗಿ. ಓಕೆ, ಸೊ ಯಾವ ಎಕ್ಸ್ಪೋರ್ಟ್ ಐಟಮ್ಸ್ ಯಾವುದನ್ನ ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ ಜಾಸ್ತಿ ಅಂದರೆ ರಿಫೈನ್ಡ್ ಪೆಟ್ರೋಲಿಯಮ್ನ ಬಂದು ಹೈಯೆಸ್ಟ್ ಎಕ್ಸ್ಪೋರ್ಟನ್ನು ಮಾಡಲಾಗುತ್ತೆ. ಸಿಮಿಲರ್ಲಿ ಕ್ರೂಡ್ ಆಯಿಲ್ನ ಬಂದು ಇಂಪೋರ್ಟ್ ಮಾಡಲಾಗುತ್ತೆ. ಸೊ ಕ್ರೂಡ್ ಆಯಿಲ್ ಎಲ್ಲರಿಗೂ ಗೊತ್ತಾಗುತ್ತೆ. ಕೋಲ್ ಕೂಡ ನಮ್ಮ ಹತ್ರ ಶಾರ್ಟೇಜ್ ಇರೋದ್ರಿಂದ ಇಂಪೋರ್ಟ್ ಮಾಡ್ತೀವಿ. ಡೈಮಂಡ್ಸ್ ಕೂಡ ನಾವು ಲಕ್ಸುರಿ ಐಟಮ್ಸ್ಗಳನ್ನ ಇಂಪೋರ್ಟ್ ಮಾಡ್ತೀವಿ. ಸೊ ಎಕ್ಸ್ಪೋರ್ಟಲ್ಲಿ ನೋಡೋದಾದರೆ ಪೆಟ್ರೋಲಿಯಮ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದಾದಮೇಲೆ ರಾ ಡೈಮಂಡ್ಸ್, ಸೂರತ್ತಲ್ಲಿ ಬ್ರೋಸೆ ಇದೆ ಒಂದು, ಸೂರತ್ ಡೈಮಂಡ್ ಬ್ರೋಸೆ. ಸೊ ಅಲ್ಲೂ ಕೂಡ ಮೇಜರ್ ಡೈಮಂಡ್ ಸೆಂಟರ್ ಇದೆ. ಸೊ ಅದಾದಮೇಲೆ ಮೆಡಿಸಿನ್ ಕೂಡ ನಾವು ಇಟ್ಟಿದ್ದೀವಿ. ಸೊ ಮೆಡಿಸಿನಲ್ಲೂ ಕೂಡ ಲೀಡಿಂಗ್ ಇರೋದ್ರಿಂದ ಅದನ್ನು ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ. ಸೊ ಎಕ್ಸ್ಪೋರ್ಟ್ ಐಟಮ್ ಏನು, ಇಂಪೋರ್ಟ್ ಐಟಮ್ ಏನು, ಯಾವ ದೇಶಕ್ಕೆ ಹೋಗುತ್ತೆ, ಯಾವ ದೇಶದಿಂದ ಇಂಪೋರ್ಟ್ ಮಾಡ್ತೀವಿ ನನ್ನ ನೋಟ್ ಮಾಡ್ಕೊಳ್ಳಿ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ನಿಮಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಲಾಸ್ಟ್ ಟಾಪಿಕ್ ಬಂದು NOTA, none of the above. So ಇದು ಯಾಕೆ ನ್ಯೂಸಲ್ಲಿತ್ತು ರೀಸೆಂಟ್ಲಿ, ಯಾಕೆ ನ್ಯೂಸಲ್ಲಿತ್ತು ಅಂದರೆ ಮಧ್ಯಪ್ರದೇಶದಲ್ಲಿ ಫಸ್ಟ್ ಟೈಮ್ ಏನಂದರೆ ನೋಟಾ 2,18,000 ವೋಟ್ಗಳೇನಿದೆ ಅವುಗಳು ನೋಟಾಗೆ ಬಿದ್ದಿತ್ತಂತೆ. ಸೊ ಹಾಗಾಗಿ ಇದೊಂಥರ ರೆಕಾರ್ಡ್ ಆಗಿದೆ ಇಂಡಿಯಾದಲ್ಲಿ ಅಂತ ನಿಮಗೆ ನ್ಯೂಸಲ್ಲಿ ಕಂಡು ಬಂದಿತ್ತು. ಸೊ ಹಾಗಾಗಿ ಇದನ್ನು ಟಾಪಿಕ್ ಆಗಿ ಕೊಡಲಾಗಿದೆ. ಓಕೆ, ಸೊ ನೋಟಾ ಬಗ್ಗೆ ನೀವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ತಿಳ್ಕೊಬೇಕು. ಒಂದು ಇದು ಒಂದು ತಿಳ್ಕೊಳ್ಳಿ, ಮಧ್ಯಪ್ರದೇಶದಲ್ಲಿ ಇಂಡೋರಲ್ಲಿ ನಿಮಗೆ 2.18 ಲ್ಯಾಕ್ ನೋಟಾ ವೋಟ್ ಬಿದ್ದಿರೋದು ಹೈಯೆಸ್ಟ್. ಸೊ ಒಂದು ಆಯಿತು, ಇಲ್ಲಿ ಒಂದು ಟಾಪಿಕ್ ಅಥವಾ ಒಂದು ಪಾಯಿಂಟ್ ನಿಮ್ಮದು ಕವರ್ ಆಯಿತು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ. ಸೆಕೆಂಡ್ ಪಾಯಿಂಟ್ ನೀವು ನೋಟಾ ಬಗ್ಗೆ ತಿಳ್ಕೊಬೇಕು. ಸೊ ಯಾವಾಗ ಸ್ಟಾರ್ಟ್ ಆಯಿತು? 2013ರಲ್ಲಿ ಸ್ಟಾರ್ಟ್ ಆಯಿತು. ಒಂದು ಜಡ್ಜ್ಮೆಂಟ್ ಬಂತು, PUCL versus Union of India ಅಂತ. ಸೊ ಈ ಜಡ್ಜ್ಮೆಂಟಲ್ಲಿ ಹೇಳಿದ್ರು ಸಿಟಿಸನ್ಸಿಗೆ ರೈಟ್ ಟು ರಿಜೆಕ್ಟ್ ಕೂಡ ಇರಬೇಕು ಕ್ಯಾಂಡಿಡೇಟ್ನ ಅಂತ ಹೇಳಿದ್ರು. ಸೊ ಹಾಗಾಗಿ ಏನು ಮಾಡಿದ್ರು, ಸೊ ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ರು ರೈಟ್ ಟು ರಿಜೆಕ್ಟ್ ಕೊಡಬೇಡಿ, ರೈಟ್ ಟು ಡಿಸೆಂಟ್ ಕೊಡಿ ಅಂತ. ಸೊ ಡಿಸೆಂಟ್ ಅಂದರೆ ಬೇಸಿಕ್ಲಿ ನಮ್ಗೆ ಇಷ್ಟ ಇಲ್ಲ ಅಂತ ಹಾಕ್ಬೋದು ಅವ್ರಿಗೆ ಓಟ್ನ, ಬಟ್ ಇದು ರೈಟ್ ಟು ರಿಜೆಕ್ಟ್ ಅಲ್ಲ, it's not a right to reject. So for example ಇವಾಗ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನೋಟಾಗೆ ಹೈಯೆಸ್ಟ್ ವೋಟ್ ಬಿದ್ದರೂ ಕೂಡ ಅಲ್ಲಿ ಯಾರು ನೆಕ್ಸ್ಟ್ ಹೈಯೆಸ್ಟ್ ವೋಟ್ ಪಡೆದಿರ್ತಾನೆ ಅದೇ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗ್ತಾನೆ. Because ಇಂಡಿಯಾದಲ್ಲಿ ಫಸ್ಟ್ ಪಾಸ್ಟ್ the post ಅಂತ ಬರುತ್ತೆ. ಸೊ ಈ ಸಿಸ್ಟಮ್ನ ಫಾಲೋ ಮಾಡ್ತೀವಿ. ಓಕೆ, ಇದು NOTA not a right to reject, but it's a right to dissent ಅಷ್ಟೇ. Okay, so PUCL union of ಜಡ್ಜ್ಮೆಂಟಲ್ಲಿ ಇದನ್ನು ಸುಪ್ರೀಂ ಕೋರ್ಟ್ ಅವರು ಡೈರೆಕ್ಟಿವ್ ಆಗಿ ಕೊಟ್ಟರು. ಸೊ ಅದಾದಮೇಲೆ ನೋಟನ 2013ರಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು, ಹಲವಾರು ಲೆಜಿಸ್ಲೇಟಿವ್ ಅಸೆಂಬ್ಲಿಗಳಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು. ಸೊ ಅದಾದಮೇಲೆ 2014 ಎಲೆಕ್ಷನಲ್ಲಿ, ಜನರಲ್ ಎಲೆಕ್ಷನಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಲಾಯಿತು. ಓಕೆ, ಸೊ ಹಾಗಾಗಿ ಇಷ್ಟು ಇನ್ಫಾರ್ಮೇಷನ್ ನೋಟಾ ಬಗ್ಗೆ ನೀವು ತಿಳ್ಕೊಂಡಿರಿ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಡೈರೆಕ್ಟ್ಲಿ ಕೇಳಿದರೆ ಸ್ಟಿಲ್ ಕೇಳ್ಬೋದು. ಓಕೆ, Next last topic Spardha shorts. So ಇದರಲ್ಲಿ ಸಮ್ ಇಂಪಾರ್ಟೆಂಟ್ ಥಿಂಗ್ಸ್ ಇದೆ. ಓಕೆ, ಸೊ ಫಸ್ಟ್ ಒನ್ ಬಂದು ಅವಾರ್ಡ್ ಅಂತೆ. ಸೊ ಪ್ಲೇ ರೈಟ್ ಅವರು ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅಂತ. ಸೊ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರಿಗೆ ಏನಿದೆ ಅವಾರ್ಡನ್ನು ಕೊಡಲಾಗಿದೆ. ಓಕೆ, ಸೊ ಯಾವ ಅವಾರ್ಡ್ ಕೊಡಲಾಗಿದೆ? ಗುದ್ಲೆಪ್ಪ ಅಲ್ಲಿಗೇರಿ ಅವಾರ್ಡ್. ಗುದ್ಲೆಪ್ಪ ಅಲ್ಲಿಗೇರಿ ಅವಾರ್ಡನ್ನು ಕೊಡಲಾಗಿದೆ ಅವರಿಗೆ. ಯಾರಿಗೆ? ಸಿದ್ಧಲಿಂಗ ಪುಟ್ಟಣ್ಣ ಶೆಟ್ಟಿ ಅವರಿಗೆ ಕೊಡಲಾಗಿದೆ. ಸೊ ಯಾರಿವರು ಗುದ್ದಲಿಂಗ ಅಲ್ಲಿಕೆರೆ, ಗುದ್ಲಿಂಗಪ್ಪ ಅಲ್ಲಿಕೆರೆ? ಸೊ ಗುದ್ಲೆಪ್ಪ ಅಲ್ಲಿಕೆರೆ ಯಾರು? ಎಸ್, ಫ್ಯಾಲ್ಕನ್ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಇವ್ರನ್ನ ಐರನ್ ಮ್ಯಾನ್ ಆಫ್ ಕರ್ನಾಟಕ ಅಂತ ಕರೀತಾರೆ. ಓಕೆ, ಸೊ ಬೇಸಿಕಲಿ ಇವರು ಫ್ರೀಡಮ್ ಫೈಟರ್, ಕರ್ನಾಟಕ ಯೂನಿಫಿಕೇಷನ್ ಟೈಮಲ್ಲಿ ಹಲವಾರು ಕಾಂಟ್ರಿಬ್ಯೂಷನ್ಗಳನ್ನ ಕೂಡ ಮಾಡಿದ್ದಾರೆ. ಸೊ ಇವ್ರದ್ದು ಇನ್ನೊಂದು ಸಿಗ್ನಿಫಿಕೆನ್ಸ್ ಕಾಂಟ್ರಿಬ್ಯೂಷನ್ ಅಂದರೆ ಗಾಂಧಿ ಗ್ರಾಮೀಣ ಸ್ಕೂಲ್ ಅಂತಲೂ ಕೂಡ ಇವರು ಎಸ್ಟಾಬ್ಲಿಷ್ ಮಾಡಿದರು. ಗಾಂಧಿ ಗ್ರಾಮೀಣ ಸ್ಕೂಲ್ಸ್ ಅಂತ ಎಸ್ಟಾಬ್ಲಿಷ್ ಮಾಡಿದರು. ಸೊ ಈ ಎರಡು ಥಿಂಗಿಗೆ ಅವರು ಇಂಪಾರ್ಟೆಂಟ್ ಇದ್ದಾರೆ Karnataka point of view. So ಹಾಗಾಗಿ ನಿಮಗೆ ಗೊತ್ತಿರಲಿ, ಐರನ್ ಮ್ಯಾನ್ ಆಫ್ ಕರ್ನಾಟಕ ಅಂತ ಕರೆಯಲಾಗುತ್ತೆ ಗುದ್ಲಿಯಪ್ಪ ಅಲ್ಲಿಕೇರಿ ಅಂತ. ಸೊ ಅವ್ರನ್ನ ಅವಾರ್ಡನ್ನು ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರಿಗೆ ರೀಸೆಂಟ್ಲಿ ಕೊಡಲಾಗಿದೆ. ಓಕೆ, ಸೊ ಸೆಕೆಂಡ್ ಥಿಂಗ್ ಬಂದು ಹರಿಯಾಣ ಗೌರ್ನಮೆಂಟ್ ಅವರು ಸೊ 10,000 crore World Bank ಜೊತೆ ಸೊ ಏರ್ ಪೊಲ್ಯೂಷನ್ ಕಾಂಬ್ಯಾಟ್ ಮಾಡೋಕ್ಕೆ ಸಮ್ ಇನಿಷಿಯೇಟಿವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಸೊ ವರ್ಲ್ಡ್ ಬ್ಯಾಂಕ್ ಜೊತೆ ಕೊಲಾಬ್ರೇಷನ್ ಏರ್ ಪೊಲ್ಯೂಷನ್. ಸೊ ಹರಿಯಾಣದಲ್ಲಿ ಮೇಜರ್ ಪ್ರಾಬ್ಲಮ್ ಬಂದು ಏರ್ ಪೊಲ್ಯೂಷನ್. ನೆಕ್ಸ್ಟ್ ಒನ್ ಬಂದು KAZA summit. So KAZA 2024 summit ಇದೆಲ್ಲಿ ನಡೀತು? ಜಾಂಬಿಯಾದಲ್ಲಿ ನಡೀತು. ಸೊ ಜಾಂಬಿಯಾದಲ್ಲಿ ನಡೆದಂಥ ಸಮ್ಮಿಟ್ ಇದು. ಇದು ಯಾವ್ದು ರಿಲೇಟೆಡ್ ಇದೆ? So illegal trade of ivory. Ivory ಅಂದರೆ ದಂತ, ಆನೆಗಳ ದಂತಗಳ ಟ್ರೇಡ್, ಇಲ್ಲಿಗಲ್ ಟ್ರೇಡ್ ಬಗ್ಗೆ ಇರುವಂಥ ಒಂದು ಸಮ್ಮಿಟ್ ಇದು. ಓಕೆ, ಸೊ ಹಾಗಾಗಿ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಸೊ June 5 environment day ಕೂಡ ಹೌದು, and fight against illegal unreported unregulated fishes ಕೂಡ ಹೌದು. ಓಕೆ, ಸೊ ಎನ್ವಿರಾನ್ಮೆಂಟಲ್ ಡೇ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಇದು ಗೊತ್ತಿರಲ್ಲ. So it's a fight against illegal unreported unregulated fishing ಅಂತ ಕರೀತಾರೆ. ಸೊ ಅದಕ್ಕೂ ಕೂಡ ಇದನ್ನು ಸೆಲೆಬ್ರೇಟ್ ಮಾಡಲಾಗುತ್ತೆ. ಓಕೆ, ಸೊ ಇಷ್ಟು ನೆನ್ಪಿಟ್ಕೊಂಡ್ರೆ I think exam point of ವ್ಯೂವಿಂದ ನಮ್ಮ ಇವತ್ತಿನ ನ್ಯೂಸ್ ಪೇಪರ್ದೆಲ್ಲವೂ ಕೂಡ ಕವರ್ ಆಗಿದೆ. ಓಕೆ, ಸೊ ಇನ್ನೂ ಎಲ್ಲ ಕಡೆ ನ್ಯೂಸ್ ಪೇಪರ್ಗಳನ್ನ ಓದ್ತಾ ಇರಿ. ಸೊ ಎಕ್ಸಾಮ್ ಮುಂಚೆ ನಿಮಗೆ ಹಲವಾರು ಟಾಪಿಕ್ಗಳು ಬರುತ್ತೆ. ಸೊ ಎಲ್ಲವೂ ಕೂಡ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡಿ. ಸೊ ಎಷ್ಟಾಗುತ್ತೆ ಅಷ್ಟು ಇನ್ಫಾರ್ಮೇಷನ್ನ ಎಕ್ಸ್ಟ್ರಾ ಕಲೆಕ್ಟ್ ಮಾಡಿ. ಓಕೆ, ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ. ಓಕೆ, ಸೊ ನಾಳೆ ಮತ್ತೆ 7:30ಗೆ ಸೆಷನನ್ನು ಕಂಟಿನ್ಯೂ ಮಾಡೋಣ. Till then take care, bye.